IPL dhamaka already ಶುರುವಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, 2026ರ ಮಾರ್ಚ್ ತಿಂಗಳಲ್ಲಿ ನಡಿಬೇಕಾದಂಥ IPLಗೆ ಈಗ ಆಲ್ರೆಡಿ ನಾಳೆ ಅಂತಂದರೆ ನಾಳೆ 16ನೇ ತಾರೀಕು ಮಿನಿ ಆಕ್ಷನ್ ನಡೀತಾ ಇದೆ. ಇದರಲ್ಲಿ ತುಂಬ ಪ್ಲೇಯರ್ಸ್ಗಳಿದ್ದಾರೆ, ಒಳ್ಳೊಳ್ಳೆ ಪ್ಲೇಯರ್ಸ್ಗಳಿದ್ದಾರೆ. ಆ ಪ್ಲೇಯರ್ಸ್ಗಳನ್ನ ಬೈ ಮಾಡೋಕ್ಕೋಸ್ಕರ ಹಲವಾರು ಟೀಮ್ಗಳು ಉತ್ಸುಕದಿಂದ ಕಾಯ್ತಿದ್ದೀವಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು IPL mini action ಯಾವುದರಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಹಾಗೂ ನಮ್ಮ ಮೊಬೈಲ್ನಲ್ಲಿ ಹೇಗೆ ನೋಡೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡೋಕ್ಕೆ ಅಂತ ಬಂದಿದ್ದೀನಿ. ತಿಳಿಸ್ಕೊಡೋಕ್ಕೂ ಮುಂಚೆ ಎಲ್ರಿಗೂ hi, welcome back to Hemantha Stories YouTube channel. ಬಂದವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲ ಗೊತ್ತೇ ಇದೆ ಫ್ರೆಂಡ್ಸ್, 2026 IPL ಶುರು ಆಗಬೇಕು. ಆ ಶುರು ಆಗೋಕ್ಕೂ ಮುಂಚೆ ಮಿನಿ ಹರಾಜು. ಮಿನಿ ಹರಾಜಿನಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತು ಎಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ. 350ಕ್ಕೂ ಹೆಚ್ಚು ಜನ ರಿಜಿಸ್ಟರ್ ಆಗಿದ್ದಾರೆ. ಅದರಲ್ಲಿ ದೊಡ್ಡ ದೊಡ್ಡ ಪುಡಾಂಗ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ ಅಲ್ಲಿ. ಆ ಪ್ಲೇಯರ್ಸ್ಗಳನ್ನ ಯಾರು ಬೈ ಮಾಡ್ತಾರೆ, ಯಾವ ಟೀಮು ಒಳ್ಳೆ ಬಲಿಷ್ಠವಾದ ಟೀಮ್ ಕಟ್ತದೆ ಅನ್ನೋದೇ ಎಲ್ರಿಗೂ ಒಂದು ಉತ್ಸುಕವಾದಂಥ ಒಂದು ಕಾತರ. ಆ ಕಾತರವನ್ನು ನೀವು ನಾಳೆಗೆ ನೋಡಬೇಕು ಅಂತ ಅಂದರೆ ನಾಳೆ 2:30ಗೆ ಈ ಒಂದು ಮಿನಿ ಆಕ್ಷನ್ ಶುರುವಾಗ್ತಿದೆ. ಈ 2:30ಗೆ ಏನು ಮಿನಿ ಆಕ್ಷನ್ ಶುರುವಾಗ್ತಿದೆ, ಆ ಮಿನಿ ಆಕ್ಷನ್ನು ಟಿವಿಲಿ ನೋಡೋದಾದರೆ ನೀವು ಸ್ಟಾರ್ ಸ್ಪೋರ್ಟ್ಸ್ 1ನಲ್ಲಿ ಟೆಲಿಕಾಸ್ಟ್ ಆಗ್ತಿದೆ. ಅದು ಸುಮಾರು 2:30 ಮೇಲೆ ಅದು ಟೆಲಿಕಾಸ್ಟ್ ಆಗ್ತಿದೆ. ನೀವು ಸ್ಟಾರ್ ಸ್ಪೋರ್ಟ್ಸ್ 1 ಟಿವಿಲಿ ನಿಮ್ಗೆ ಬಂದರೆ ಅಲ್ಲಿ ನೋಡ್ಬೋದು ಫ್ರೆಂಡ್ಸ್, 2:30ಗೆ ಶುರುವಾಗುತ್ತೆ. ಇನ್ನು ನೀವು ಮೊಬೈಲಲ್ಲಿ ನೋಡ್ತೀನಿ ಅನ್ನೋದಾದರೆ Jio Hotstar ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿರಬೇಕು. ಆ ಆ್ಯಪಲ್ಲಿ ಟೆಲಿಕಾಸ್ಟ್ ಆಗ್ತಿದೆ. ಜಿಯೋ ಹಾಟ್ಸ್ಟಾರ್ಗೆ ಮಿನಿಮಮ್ಮು ಚಾರ್ಜಸ್ ಇರ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ, ಅದು ರೀಚಾರ್ಜ್ ಇರಬೇಕು. ನನ್ನ ಅನಿಸಿಕೆ ಪ್ರಕಾರ ಸ್ಟಾರ್ ಸ್ಪೋರ್ಟ್ಸ್ 1ನಲ್ಲಿ ನೋಡೋದೇ ಎಲ್ಲ ಬೆಟರು. ಅಕಸ್ಮಾತ್ ನೀವು ಟಿವಿಲಿ ನೋಡ್ತೀನಿ, ಅಲ್ಲ ಮೊಬೈಲಲ್ಲಿ ನೋಡ್ತೀನಿ ಅನ್ನೋದೇ ಆದರೆ ನೀವು ಜಿಯೋ ಹಾಟ್ಸ್ಟಾರ್ನ ಡೌನ್ಲೋಡ್ ಮಾಡ್ಕೋಬೇಕು. ಜಿಯೋ ಹಾಟ್ಸ್ಟಾರಲ್ಲಿ ನೋಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನಂತೂ ತುಂಬ ಉತ್ಸುಕನಾಗಿದ್ದೀನಿ ಫ್ರೆಂಡ್ಸ್. ನಾಳೆ ಯಾವ ಟೀಮು ಯಾವ್ಯಾವ ಪ್ಲೇಸ್ನ ತಗೋತೆ, ಯಾವ್ಯಾವ ಪ್ಲೇಯರ್ಸ್ನ ತಗೋತದೆ ಅನ್ನೋದೇ ನನಗೆ ಕಾತರ ಫ್ರೆಂಡ್ಸ್. ಅದನ್ನು ಕಾದು ನೋಡಬೇಕು. ಕಾದು ನೋಡಬೇಕು ಅಂತಂದರೆ ಎಲ್ಲ ನಾಳೆವರೆಗೂ ಕಾಯಲೇಬೇಕು, 2, 2:30 ಗಂಟ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.